ಮಾಡಿದೆ ನೋಡ್ರಿ ಎಂಥದ್ದು ಅಂತೇಳಿ. ಇದು ಗೋಧಿ ಬಣ್ಣಿನ ಕಲರ್ ಅದ ರೀ, ಪಟ್ಟಿ ಪಟ್ಟಿ ನಾಗರಾಮದ ಅಂತ ಹೇಳತ್ತೀರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ನಾವು ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡೀವಿ. ಬೆಳಗ್ಗೆನೆ ಎದ್ದ ಕೂಡಲೇ ನಾನು ನೀರು ಕಾಯಿಸಿಟ್ಟು ಅಡುಗೆ ಮಾಡಿದ್ರಿ. ಅನ್ನ ಆಮೇಲೆ ಒಂದು ಸ್ವಲ್ಪ ಗಟ್ಟಿ ಬ್ಯಾಳೆ ಮಾಡ್ದೆ, ಅವರು ಊಟ ಮಾಡತ್ತಾರ ನೋಡ್ರಿ. ಅಲ್ಲಿ ಇಲ್ಲಿ ಕೂತು ಅವರು ಅಲ್ಲಿದ್ದು ಕಾಯಾಗತ್ತಾರ ರೀ ಅವರು. ಏನಪ್ಪ ಅಂತಂದ್ರೆ ನಿನ್ನೆ ರಾತ್ರಿ ರೀ ನಮ್ಮ ಮನ್ಯಾಗ ಹಾವು ಬಂದಿತ್ತು ರೀ, ಹಾವು ರೀ. ಅದ್ರ ಕಾಲಾಗ ನಾವು ರಾತ್ರಿ ಬೆಳಗಾನೆಲ್ಲ ಹೊರಗೆ ಮಕ್ಕೊಂಡಿದ್ದೆವು, ಇಲ್ಲಾಂದ್ರೆ ಮಕ್ಕೊಂಡಿದ್ದಿಲ್ಲ ನೋಡ್ರಿ. ಎಲ್ಲ ಒಡೆದು ಬಿಡ್ದು ಹ್ಯಾಂಗೆ ಮಾಡ್ರಿ ಅಂತೇಳಿ ಕಸ ಹುಡ್ಗೀನಿ ರೀ. ಮ್ಯಾಲೆಲ್ಲ ಗೋಡೆ ಒಡಗಿರು, ಅವೆಲ್ಲ ತಂದು ಡಬ್ಬಿ ಬಾಂಡೆ ಎಲ್ಲ ಇಲ್ಲಿಟ್ಟಿನಿ ರೀ. ಇಲ್ಲಿ ನಸುಕ್ನಾಗ ಬಂದಿತ್ತು ರೀ ಇಲ್ಲಿ ಹೊರಗೆ ಹಾವ, ಮತ್ತು ಬ್ಯಾಟ್ರಿ ಹೊಡ್ಯಾನ ಒಳಗೆ ಹೋಗಿತ್ತು ರೀ. ಅದ್ರ ಕಲೆಗೆ ಇಲ್ಲಿ ನೋಡ್ರಿ ಗಾಡಿ ಎಷ್ಟು ಹೊಡ್ದಾರ ಅಂತೇಳಿ. ಇವಾಗ ಪೆಟ್ರೋಲ್ ಹಾಕ್ಯಾರ್ರಿ ಅಲ್ಲಿ. ಪೆಟ್ರೋಲ್ ಹಾಕ್ಯಾನ, ಪೆಟ್ರೋಲ್ ಹಾಕನ ವಾಸಿಗಾಗಿ ಹೊರಗೆ ಬಂದದ್ರಿ ಅದು. ಇಲ್ಲಿ ಬರ್ರಿ ತೋರಿಸ್ತೀನಿ ರೀ ನಿಮ್ಗೆ ನಾನು. ಇಲ್ಲಿ ಏನು ಬಡ್ಗಿ ಇಟ್ಟಾರಲ್ರಿ, ಇಲ್ಲಿ ಮ್ಯಾಲ ಪತ್ರ ಮೂಲಿಗಿಲ್ಲಿ ಇಲ್ಲೇ ಕೂತದ್ರಿ ಅದು ಹಾವ. ತಳಗೆ ಕಾಣಾರ್ಗೈತಿ ನೋಡ್ರಿ, ಅಲ್ಲಿ ಅದಾವ್ರಿ ಬೆಳ್ಳ ಬೆಳ್ಳ ಕಾಣ್ತದಲ್ರಿ ಸಣ್ಣದು ಅದೇ ರೀ. ಅಲ್ಲಿ ಒಳಗೆ ಫುಲ್ ನಿನ್ನೆ ರಾತ್ರಿ ನಮ್ಮ ರಾಧಿಕಾ ಕಾಲು ಇಡಾಕನೇ ಸರದಳ್ರಿ ಹಿಂದಕ್ಕೆ. ಅದು ಬಂದು ಅಲ್ಲಿ ಕೂತಿದ್ದು ಒಟ್ಟು ಇದನ್ನೇ ಆಗಲ್ರಿ. ಮಾಮ ಹೊಡಿಬೇಕಾದ್ರೆ ಅವ್ರು ಹೊಡ್ಯಂಗಿಲ್ಲ ರೀ, ಯಾವಾಗೂ ಒಂದು ದಿನನೂ ಹೊಡೆದಿಲ್ಲ. ಅದ್ರ ಕಲೆಗೆ ನಮ್ಮ ಮನೆ ಬಾ ಅಂದ್ರೆ ಅಲ್ಲಿ ಇಲ್ಲಿ ನಮ್ಮ ಅಟ್ಟಿಗೆ ಬಲ್ಲಿ ಅದಾರ ರೀ, ಅವ್ರಿಗೆ ಕರೆದೆವು. ಕರೆದ್ರೆ ಅವ್ರ ಕರೆನ ಒಳಗೆ ಹೋಗಿ ಕೂತಿತ್ರಿ, ಅದು ಹೊರಗೆ ಬರಲಿಲ್ಲ ಒಟ್ಟು ಎಟ್ಟು ಹುಡ್ಕ್ಯಾಡಿದ್ರು ಭೀ. ಇವಾಗ ಹೊರಗೆ ಬಂದದ, ಅವ್ರು ಬರ್ಲಿಕ್ಕೆ ತಯಾರಿಲ್ಲ. ಊಟ ಮಾಡತ್ತಾರೆ ರೀ ಅವರು. ಮಾಡಿ ನೋಡ್ರಿ ಎಷ್ಟಾಗ್ಯದ, ಕಂಡಪಟ್ಟಿ ಮಾಡಾಗ್ಯದ. ಅವರು ಬಂದ್ರಿ, ಅವ್ರಿಗೆ ಫೋನ್ ಹಚ್ಚಿ ಕರ್ಸೋಣ, ಅವರು ಬಂದರು ಇದು ಮಾಡ್ಲಿಕ್ಕೆ. ಬಡಿಗೆ ತೊಗೊಂಡಿರ್ತಾರೆ ಮಾಮ, ಏನು ಹೊಡೆಯೋರಂಗೆ ಬಡ್ಗೆ ತೊಗೊಂಡನ್ರಿ. ಹೊಡೆಯಲ್ರಿ ಅವರು, ಅಂಜ್ತಾರೆ ರೀ, ಭಯ ಭಾಳ ಬರ್ತದೆ ರೀ ಅವರಿಗೆ. ಇವರು ಎಲ್ಲ ಬಡ್ಗೆ ಪಿಡ್ಗೆ ಎಲ್ಲ ಹಾಕಿ ಮಾಡಿ ತೆಗ್ದು ತೆಗ್ದು ನೋಡ್ತಾರೆ. ಒಟ್ಟು ಎಷ್ಟು ನಾವು ಅಳಗಾಡಿಸ್ತೇವೆ ಅಂದ್ರೆ ಭೀ ಒಟ್ಟು ಹೊರಗೆ ಬರಲಾಗಿತ್ತು ರೀ ಅದು. ನಿನ್ನೆ ಭಾಳ ಅಂದ್ರೆ ಭಾಳ ನಮಗಂತೂ ತುಂಬ ಭಯ ಬಂತು ರೀ. ಯಾಕಂದ್ರೆ ಇಲ್ಲೇನು ತಳಗೆ ಪೈಪ್ ಬಿದ್ದದಲ್ರಿ, ಕರಿ ಪೈಪ, ಅಲ್ಲೇ ನಮ್ಮ ಶಾದು ನಾವು ಏನು ಒಂದು ಸ್ವಲ್ಪ ಮಳೆ ಹೊಂಟಿತ್ತು ರೀ ಸಂಜೆಳಗಿ, ಹೊಡ್ಕೋತ ಹೊಡ್ಕೋತ ಹೊಂಟಳು. ಅದೇ ಅಲ್ಲೇ ಆಕಿನ ಮುಂದೆ ಅಡ್ಡ ಐತ್ರಿ ಅದನ್ನು. ಕಾಲಿಡ ಒಂದು ಚೂರು ಕಾಲಿಡಾಕನೆ ಹಿಂದಕ್ಕೆ ಸರದಳ್ರಿ ಆಕಿ. ನಮಗಂತೂ ತುಂಬಾ ಭಯ ಐತ್ರಿ ಅವಾಗ. ನಮ್ಮ ರಾಧಿಕಾ ಕಾಲಿಟ್ಟಳೇನೋ ಅನ್ಸುತ್ತಿತ್ತು ನನಗರೆ. ನಾವು ನಾ ಅಂದ್ರಿ ಆಕಿ ರಾಧಿಕಾ ಹಾವು ಹಾವು ಅನ್ನೋದ್ರಾಗ ಹಿಂದಕ್ಕೆ ಸರ್ದಳ್ರಿ ಆಕಿ. ನಾನು ಮುಂದೆ ಆಕಿ ನಾನು ಹಿಂದೆ ಇದ್ದಳ್ರಿ. ನಾ ಒಂದು ಸ್ವಲ್ಪ ನಿಂತು ನೋಡ್ರಿ, ಅದ್ರ ಕಲಾಗಿ ಆಕಿ ಬಂದರು. ಇವಾಗ ಅವರು ಎಲ್ಲ ಇದು ಮಾಡತ್ತಾರೆ, ಕಟ್ಟಿಗೆ ಪಿಟಿಗೆ ಎಲ್ಲ ತೆಗ್ದು ತೆಗ್ದು ಇದು ಮಾಡತ್ತಾರ. ಅದು ಹ್ಯಾಂಗೆ ಇದು ಬಡಿತಾರಲ್ಲ ಹಂಗೆ ಒಳಕ್ಕೆ ಹೊಲತ್ತದೆ, ಹೊರಗೆ ಬರಲಾಗ್ಯದ. ಏನು ಮಾಡ್ಬೇಕಂತೇಳಿ ಇದನ್ನೇ ಆಗಲಾಗ್ಯದ ಅವ್ರಿಗಂತೂ. ಒಳಗೆ ಹೋಗಿ ಒಳಗೆ ಬಾರಿಸಿದ್ರು, ಆಮೇಲೆ ಹೊರಗೆ ಹೋಗಿ ಹೊರಗೆ ಬಾರಿಸಿದ್ರು, ಅಂದ್ರೆ ಭೀ ಇದನ್ನೇ ಆಗಲಾಗ್ಯದ. ಮಾಮ ಎಲ್ಲ ಬಿಟ್ಟು ಮೊದಲು ಚುಕ್ಕಳಿಗೆ ದೂರ ನಿಂದ್ರಸತ್ ಹೇಳ್ತಾರೆ ರೀ ಅವರು. ಅಂದ್ರೆ ಪಟಕನೆ ಬತ್ತಂದ್ರೆ ಇದು ಮೈ ಮೇಲೆ ಬರಬಾರ್ದಲ್ರಿ, ಅದ್ರ ಕಲೆಗೆ ದೂರ ನಿಂದ್ರಸತ್ ಹೇಳ್ತರು. ಅವರು ಹೋಗಿ ದೂರ ಕಡಿಮೆ ನಿಂದಿರ್ತಿದ್ರು ಅವರಿಗೆ. ಒಳಗೆ ಹೋಗಿ ಮಾಮ ಒಂದು ಸ್ವಲ್ಪ ಬಾರ್ಸತ್ ಹೇಳಿದ್ರಿ ಅಣ್ಣ, ಅದ್ರ ಕಲೆಗೆ ಒಳಗೆ ಬಾರ್ಸಕ್ಕೆ ಹೋದ್ರಿ ಮಾಮ.
ಪತ್ರಾರೆ ಬಾರಿಸಿದ್ರೆ ಬರ್ತದೇನಂತೇಳಿ ಬಾರ್ಸಕತ್ತೀರಿ ಅವರು. ನೋಡಿರಿ ಹೊಂಟಾರ ನೋಡ್ರಿ ಒಳಗೆ ಬಾರ್ಸಕ್ಕೆ ಬ್ಯಾಟ್ರಿ ತೊಗೊಂಡ್ಕೆರೆ. ಇಲ್ಲೇ ಐತ್ರಿ ಅದು. ಅಲ್ಲಿ ಒಳಗೆ ಪೂರಾ ಒಳಗೆ ಇದು ಮಾಡಿ ಕೂತಿತ್ರಿ ಪೂರಾ. ನಾವು ಏನು ಗ್ಯಾಸ್ ಇಟ್ಟಿದ್ದೇವಲ್ಲ, ಗ್ಯಾಸಿನ ಮ್ಯಾಲೆ ಒಂಚೂರು ರಾತ್ರಿ ಬೆಳಗನ ಅಲ್ಲೇ ಐತ್ರಿ. ಏನು ನಾವು ನಸುಕ್ನಾಗ ಎದ್ದಿದ್ದೇವಲ್ಲ, ಅಲ್ಲಿ ಏಳನ ಹೊರಗೆ ಬಂದು ಕೂತಿತ್ರಿ ಅದು. ಹೊರಗೆ ಬಂದು ಕುಂದ್ರನ ಮಾಮ ನೋಡ್ಕೆರೆ ಬ್ಯಾಟ್ರಿ ಹೊಡೆದ್ರು. ಬ್ಯಾಟ್ರಿ ಹೊಡ್ಯಾನ ಅವ್ರಿಗೆ ಫೋನ್ ಹಚ್ಚೋದ್ರಾಗ ಮತ್ತೆ ಒಳಗೆ ಹೋಯ್ತ್ರಿ ಅದು. ಅದ್ರ ಕಾಲಾಗೆ ಅವರು ಹೊಳ್ಳಿ ನೋಡಿ ಮತ್ತೆ ವಾಪಸ್ ಹೋದರು. ಇವರೇ ಬಂದಿರ್ರಿ, ಮತ್ತು ರಾತ್ರಿ ಮಣ್ಣು ಬಂದಿರು, ಬೆಳಗ್ಗೆ ಎದ್ದು ಕೂಡ್ಲೇನು ಬಂದಿರು. ಮತ್ತು ಇಂದ್ರ ಕಡೆಗೆ ಒಂದು ಇದು ಮಾಡಂತ ಹೇಳಿದ್ರು ಅವರು. ಅಂದ್ರೆ ಒಂದು ಕುರ್ಪಿಗೆ ಇದು ಕಟ್ಟು ಅಂತ ಹೇಳಿದ್ರಿ ಅವರು. ಕುರ್ಪಿಗೆ ಇದು ಕಟ್ಟಿಕೆರೆ ಇದು ಮಾಡಂತ ಹೇಳಿದ್ರು. ಅಂದ್ರೆ ಕುರ್ಪಿಗೆ ಒಂದು ಬಿದಿರಿ ಕುರ್ಪಿ ಕಟ್ಟಿ ಜಗ್ದ್ರೆ ಹೊರಗೆ ಬರ್ತದೆ ಅಂತೇಳಿ ಜಗ್ಲಗತ್ತಾರ ನೋಡ್ರಿ. ನೋಡಿರಿ ಬಂದೇ ಬಿಡ್ತು. ಹೊಡಿ ಹೊಡಿ ಅನ್ನೋದ್ರಾಗ ಮಾಮ ನೋಡ್ರಿ ಹ್ಯಾಂಗೆ ಮಾಡತ್ತಾರ, ಹೊಟ್ಟೆ ಹೊಡ್ಯಲಿಗ್ಯಾರ. ಆಮೇಲೆ ಒಂದು ಏಟು ಹೊಡೆದ್ರು ಅವ್ರಿಗೆ ಹೊಡ್ಲಾರ ಬಟ್ಟೆ ಅಣ್ಣನೇ ತೊಗೊಂಡ್ರಿ. ಅನ್ ಹಿಡಿ ನಾ ಹೊಡಿತೀನಿ ಅಂತೇಳಿ ತೊಗೊಂಡ್ರಿ. ಅವ್ರು ಭಾಳ ಭಯ ಪಡ್ತಾರೆ ರೀ. ಅಂದ್ರೆ ಒಂದು ಒಂದು ಜರನೂ ಅಂಜಿತಿರು ಒಟ್ಟು. ಅದ್ರ ಕಲೆಗೆ ಅವರೇ ಹೊಡೆದ್ರು ನೋಡ್ರಿ, ಆ ಅಣ್ಣನೇ ಹೊಡೆದ್ರಿ. ಅಟ್ಟು ಹೊಡಿಗತ್ತಾರ ಅಂದ್ರೆ ಭೀ ಒಟ್ಟು ಎಲ್ಲಿ ಇದನ್ನೇ ಮನೇಲಿಗಿತ್ರಿ ಅದು. ಎಟ್ಟು ಹೊಡಿತೇವೆ ಹಂಗೆ ಮ್ಯಾಲೆ ಹೋಗೋದು ತಳಗೆ ಬರೋದು ನೋಡ್ರಿ ಹೆಂಗೆ ಮಾಡತ್ತದ ಅಂತೇಳಿ. ಎಟ್ಟು ಹೊಡ್ಲಿಕತ್ತಾರ ಅಂದ್ರೆ ಭೀ ಒಟ್ಟು ಸಾಯಲಿಗಿತ್ರಿ ಅಲ್ಲಿ. ಅಷ್ಟಂದ್ರೆ ಅಷ್ಟು ಇದು ಮಾಡತ್ತೈತ್ರಿ ನಮ್ಗೆ. ನಿನ್ನೆ ರಾತ್ರಿ ಬೆಳಗನ ನಿದ್ದೆ ಮಾಡಿಲ್ಲ ನಾವಂತರೂ, ಯಾವಾಗ ಬರ್ತದೆ ಯಾವಾಗಿಲ್ಲ ಅಂತೇಳಿ. ನಾವಂತರೂ ಹೊಡೆಯೋರಿದ್ರೆ ಅವಾಗೆ ಹೊಡೆದು ಒಕಾಡ್ತೀರಿ ಅದಕ್ಕೆ. ಮಾಮ ಅಂತೂ ಹೊಡೆಯಲ್ಲಲ್ರಿ, ಅದರ ಕಾಲಾಗೆ ಹೊಡಿಲಿಲ್ಲ ರೀ. ಮಾಮ ಹಿಡಿದ್ರು, ಅವರು ಹೊಡೆದ್ರು, ಮಾಮ ಹಿಡಿದ್ರಲ್ರಿ. ಅದಕ್ಕೆಲಾಗ ಹೊಡೆದ್ರಿ. ಇವಾಗ ಭಯ ಹೋಯ್ತು ನಮಗೆ. ಯಾಕಂದ್ರೆ ಅಲ್ಲೇ ಇತ್ತಂದ್ರೆ ಹೋಗ್ಯದ ಅಂತೇಳಿ ನಾವು ಸುಮ್ಮನೆ ಕುಂದಿರ್ತಿದ್ದೆವು, ಮತ್ತೆ ಬರ್ತಿತ್ತು. ನಮ್ಮ ಮನ್ಯಾಗೂ ಹಿಂಗೆ ಆಗಿತ್ತು ರೀ ಅವಾಗ. ಬ ಇಲ್ಲ ಅಂತೇಳಿ ಬಿಟ್ಟಿದ್ದೆವು, ಮತ್ತೆ ಬಂದು ಹಿಂದೆ ಕೂತಿತ್ತು ನಾನು ಹಿಂದೆ. ಅದ್ರ ಕಲೆಗೆ ನಮಗೆ ಭಯ ಭಾಳ ಬರ್ತದೆ ರೀ. ಇದು ಅಂದ್ರೆ ನಮಗೆ ಭಯ ಬರ್ತದೆ ರೀ. ಇದು ಅಂದ್ರೆ ಅದಕ್ಕೆ ನಾವು ಅಂಜುತ್ತೇವೆ, ನಾವು ಅದಕ್ಕೆ ಅದಕ್ಕೆ ನಾವು ಅಂಜುತ್ತೇವೆ ರೀ, ಅದು ನಮಗೆ ಅಂಜ್ತದೆ ರೀ. ನಾ ಅದು ಅಂಜಿ ಅಂಜಿ ಅದು ಓಡ್ತದೆ, ಅದಕ್ಕೆ ಅಂಜಿ ನಾವು ಓಡ್ತೇವೆ, ಹಂಗೆ ಆಗ್ತದಲ್ಲ ರೀ. ಆದ್ರೆ ಭೀ ಹೇಳಕ್ಕೆ ಬರಲ್ಲಲ್ರಿ, ಎಲ್ಲ ಎಳೆ ನಮೂನೆ ಇರಲ್ಲ ಅಂತೇಳಿ ಇದು ಮಾಡಿದೆ ನೋಡಿರಿ ಎಂಥದ್ದು ಅಂತೇಳಿ. ಇದು ಗೋಧಿ ಬಣ್ಣದ ಕಲರ್ ಅದ ರೀ, ಪಟ್ಟಿ ಪಟ್ಟಿ ನಾಗರಾಮ ಅದ ಅಂತ ಹೇಳತ್ತೀರಿ ರೀ. ನನಗೆ ಗೊತ್ತಿಲ್ಲ ರೀ, ಹಾವಿಂದ್ರಾಗ ನನಗೆ ತಿಳಿಯಂಗಿಲ್ಲ. ನೋಡಿರಿ ಅವ್ರು ಹ್ಯಾಂಗೆ ಹಿಡ್ದಾರ ಹಾಗೆ ಸುಳ್ಳಿ ಹೊಡೆದು ಕೂತದ ನೋಡ್ರಿ ಅದನ್ನು. ಅದ್ರ ಕಲೆಗೆ ಇವು ಹೊಲ್ಗಳ್ದಾಗಂತೂ ಹುಷಾರಾಗಿರ್ಬೇಕು ರೀ. ಆದಷ್ಟು ಹುಷಾರಾಗಿ ನಾವು ಇರ್ತೀವಿ ರೀ. ಅಂದ್ರೆ ನಿನ್ನೆ ರಾತ್ರಿ ಒಂದು ಸ್ವಲ್ಪ ಲೈಟ್ ಹೋಗಿವಲ್ಲ ರೀ, ಅವಾಗ ಬಂತು ನೋಡ್ರಿ ಇದು. ಕತ್ಲಾಗ ಕತ್ಲಾಗ ಅಂದ್ರೆ ಭೀ ಕಾಣ್ತ್ರಿ ಕೈಯಾಗ ಬ್ಯಾಟ್ರಿ ಇದ್ದ ಕಾಲಾಗ. ಕೈಯಾಗ ಬ್ಯಾಟ್ರಿ ಇದ್ದಿತ್ತಿಲ್ಲ ಅಂದ್ರೆ ನಮ್ಮ ರಾಧಿಕಾ ತುಳ್ದೇ ಬಿಡ್ತಿಳು ರೀ. ನೋಡಿರಿ ಹೆಂಗೆ ಇದು ಆಗ್ಲತ್ತದ ಅಂತೇಳಿ. ಮುಂದೆ ಮಾರಿ ಎಲ್ಲ ಇದು ಮಾಡ್ಯಾರಂದ್ರೆ ಭೀ, ಹೊಡೆದಾರಂದ್ರೆ ಭೀ ಇನ್ನೂ ಹಿಂದೆ ಜೀವಂತ ಅದ ರೀ. ಅಂದ್ರೆ ಭೀ ಅಳಗಡೆ ಅಳಗಾಡತೈತ್ರಿ. ನನಗರೆ ಅದಕ್ಕೆ ನೋಡೋಣ ಭಯ ಬರಕತ್ತೈತ್ರಿ. ಅದ್ರ ಕಲೆಗೆ ಇವತ್ತು ಫುಲ್ ನನಗಂತೂ ಉರಿ ಚಳಿನೇ ಬಿಟ್ಟಂಗೆ ಆಗ್ಯಾವ ರೀ. ಯಾಕಂದ್ರೆ ಅಟ್ಟು ನಾ ನಾವು ಅಂದ್ರೆ ಭಾಳ ಭಯ ಪಡ್ತೀನಿ ರೀ ನಾ ಅಂತ್ರ. ಯಾರಿಗೆ ಆಗಲಕ್ಕ ಭಯ ಬರ್ತದೆ ಬಿಡ್ರಿ, ಅಂದ್ರೆ ನಾ ಅಂತೂ ಭಾಳ ಅಂಜ್ತೀನಿ ರೀ. ಇನ್ನು ಮನೆಗೆ ಇದೇನು ಅನಿಸ್ತದೆ ನನಗೆ. ಅದೇ ಒಂದು ಅದು ಒಂದು ಎರಡು ವಾರ ಮೂರು ವಾರ ಹೋದ್ರು ಭೀ ನನಗೆ ಅದು ತಲೆಯಿಂದೆ ಹೋಗಲ್ಲ ರೀ. ಇನ್ನು ಇಲ್ಲೇ ಅದೇನೋ ಅನಿಸ್ತದೆ ರೀ ನನಗಂತೂ. ಅಂದ್ರೆ ಆಜು ಬಾಜು ಮನೆ ನಮ್ಮ ಇಲ್ಲಿ ನಾವು ಇದ್ದಲ್ಲಿ ಭಾಳ ಅಂದ್ರೆ ಭಾಳ ಗದಾಡದ್ರಿ ಅದಂತೂ ಹೇಳೇಬಾರ್ದು ಅಷ್ಟು ಗದಾಡದ. ನೋಡಿರಿ ಅವರು ಹೊಡೆದು ಕೆರೆ ಹ್ಯಾಂಗೆ ನೋಡ್ಕೊತ ನಿಂತಾರ ಅದಕ್ಕೆ.
ಹೊಡೆದಾರ ಹೊಡೆದು ನೋಡ್ಕೊತ ನಿಂತಾರೆ. ಮಾವ ಅಂತ ಫುಲ್ ಇದು ಮಾಡತ್ತಾನ ರೀ ಅವ, ಎಂದ್ರೆ ಹೊಡೆದಿನೇನಿಲ್ಲ ಅಂದ್ರೆ ಹಂಗೆ ಹೊಡೆದಿಲ್ಲ ರೀ ಅವ್ರು ಯಾವಾಗೂ. ಇದೇ ಫಸ್ಟ್ ನೋಡಿರಿ. ಅದಕ್ಕೆ ಒಂದು ಏಟ್ ಅಂದ್ರೆ ಒಂದು ಏಟ್ ಹೊಡೆದ್ರು ಅವರು, ಆ ಅಣ್ಣನೇ ಹೊಡೆದ್ರು ತೊಗೊಂಡು. ನಮ್ಮ ರಚ್ಚು ನೋಡಿರಿ ಅದಕ್ಕೆ ನೋಡಕತ್ತ, ಅದೇ ನೋಡ್ಕೆರೆ ಇದು ಮಾಡ. ಒಕ್ಕಟ್ಟು ಬಂದ್ಗಳಿಗೆಲೇ ಅವರು ಎಲ್ಲ ಕೆಲಸ ಮಾಡೋಕೆ ಶುರು ಮಾಡಿದ್ರಿ. ಅಂದ್ರೆ ಎಲ್ಲ ಸ್ವಚ್ಛ ಮಾಡ್ಕೊಳಕ್ಕೆ ಭಾಳ ಅಂದ್ರೆ ಭಾಳ ಗದಡದ್ರಿ ಇವ್ರು ಹೊಲ್ದಾಗಂತೂ. ನಾವು ಬಂದ್ಗಳಿಗೆಲೆ ಮಾಡ್ಕೊಳ್ಳೋದಿತ್ತು, ಮಾಡ್ಕೊಲಿಲ್ಲ ರೀ. ಅದಕ್ಕಲಾಗೆ ಇವಾಗ ಮಾಡತ್ತಾರ ಇವರು. ನಮ್ಗೆ ಅಷ್ಟು ಇದು ಆಗಿದ್ದಿಲ್ಲಲ್ರಿ, ಬರ್ತದ ಅಂತೇಳಿ ನಮ್ಗೆ ಇದು ಇದ್ದಿದ್ದಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಬೈಲೇ ಇತ್ತಿತ್ತು ರೀ. ಇದು ಆತದ ಅಂದ್ರೆ ಬರ್ತದೇನಿಲ್ಲ ಹಿಂಗೆ ಅನ್ಸಿತ್ತು ರೀ ನಮ್ಗೆ. ಅದ್ರ ಕಲೆಗೆ ಎಲ್ಲ ಕಡೆ ಭಾಳ ಗದಡವ, ಎಲ್ಲಿ ನೋಡ್ತೀರಿ ಅಲ್ಲಿ ಕಟ್ಟಿಗೆ ಹುಲ್ಲು ಕಲ್ಲು ಇವೇ ಅದಾವೆ ರೀ ಇಲ್ಲಿ. ಅದಕ್ಕಲಾಗೆ ಇವತ್ತೊಂದು ದಿನ ಹೋದ್ರೆ ಹೋಗಲ್ಯಾಕ ಎಲ್ಲ ಸ್ವಚ್ಛ ಮಾಡ್ಕೋಬೇಕಂತೇಳಿ ಅವರು ಅದಕ್ಕೆ ನಿಂತಾರೆ ರೀ. ಇಲ್ಲಿ ನಿಂಬೆ ಗಿಡದ ಬಳಿ ಕಟ್ಟಿಗೆ ಇದ್ದು ರೀ ಭಾಳ, ತಾಡ್ಪತ್ರೆ ಅವು ಇವು ಭಾಳ ಇದ್ದು ರೀ. ಅವೆಲ್ಲ ತೆಗ್ದಿರ್ತಾರೆ ರೀ ಅವರು. ನೋಡಿರಿ ಎಷ್ಟು ಗದಡದ ಅಂತ, ಎಷ್ಟೇ ಅದಂದ್ರೆ ಭೀ ಎಷ್ಟು ಗದಡದ. ಇದಾಗನ ನಾನು ಒಂದು ಸ್ವಲ್ಪ ಹೆಲ್ಪ್ ಮಾಡಿದೆ ಅವರಿಗೆ, ಜಳಕ ಆತ ಮಾಡಿ ಅಡುಗೆ ಆಯ್ತಲ್ಲ ರೀ ಅವಾಗೆ ಅಡುಗೆ ಆಗನ ಜಳಕ ಮಾಡಿದ್ರಿ. ಜಳಕ ಮಾಡ್ಕೆರೆ ನಮ್ಮ ರಾಯಣ್ಗಳ್ನ ಹೆಲ್ಪ್ ಮಾಡತ್ತಾರೆ. ನನಗೆ ಇದು ಇಟ್ರಿ, ಕಟ್ಗೆ ಇಡ್ಲಾಗತ್ತಿರು ಒಯ್ಲಿಕ್ಕೆ. ಇದು ಇದರಿಂದ ಕಟ್ಗೆ ಅವರಿ ಇಲ್ಲಿ ನಮ್ಮ ಮನೆ ಬಾಜುಕ ಅಲ್ಲಿ ಕಟ್ಟಿಗೆ ತಂದ್ಕೆರೆ ಈ ಕಡೆ ಸೈಡಿಗೆ ಒಕ್ಕಟ್ಟದೈತ್ರಿ. ಆ ಸೈಡಿಗೆ ಒಕ್ಕಟ್ಟದ್ರನ್ನ ನಾವು ಅವ್ರು ತಂದು ತಂದು ಒಕ್ಕಟ್ಲತ್ತಿರು, ನಾ ತೊಗೊಂಡು ಹೊಂಟಿದ್ರಿ. ನೋಡಿರಿ ಬಾಳಿ ಹೊಲ್ದಾಗಂತ್ರ ಎಷ್ಟು ಗಲೀಜು ಇಟ್ರ, ಒಂದು ಎರಡು ಮೂರು ಹೊಲ್ಸು ಎರಡು ಮೂರು ವರ್ಷದಿಂದ ಗಲೀಜು ಅದ ರೀ. ಕಿಂಡ್ಕಿ ಅಂತೂ ನಾವು ಪ್ಯಾಕ್ ಮಾಡೀವಿ ರೀ. ಇಲ್ಲಿ ಇಲ್ಲೇ ಭಾಳ ಗದಾಡದ್ರಿ ನೋಡಿರಿ. ಪೈಪ ಕಟ್ಟಿಗೆ ಎಲ್ಲ ಭಾಳ ಅಂದ್ರೆ ಭಾಳ ಅದಾವ ರೀ. ನೋಡಿದ್ರೆ ಭಯ ಬರ್ತದೆ ರೀ. ಇಲ್ಲಿ ಏನಾರ ಥೋಡೆ ಅಂದ್ರೆ ಥೋಡೆ ಭಾಳ ಗದಾಡಿದ್ದಿರ್ಬೇಕು ಅನಿಸ್ತದ, ಅಷ್ಟು ಗದಾಡದ್ರಿ. ಅವರು ತೆಗ್ದು ತೆಗ್ದು ಒಕ್ಕಟ್ಲತ್ತಾರ ರೀ. ನಾನು ಅವ್ರಿಗೆ ಹೆಲ್ಪ್ ಮಾಡತ್ತೀನಿ ರೀ. ಹಾಗೆ ಒಂಚೂರು ಕೈ ಕೈ ಮಾಡಿದ್ರೆ ಪಟ ಪಟ ಆಗ್ತದಲ್ಲ ರೀ. ಅವ್ರಿಗೆ ಒಬ್ರಿಗೆ ಏನಾನ ಇಲ್ಲಿದು ಒಯ್ದು ಅಲ್ಲಿ ಹಾಕ್ಬೇಕಲ್ರಿ ಅವರು. ಅದ್ರ ಕಲೆಗೆ ಇಲ್ಲಿ ಅವ್ರು ತಂದು ಕೊಟ್ರಂದ್ರೆ ನಾವು ಒಯ್ಬೇಕಂತೇಳಿ ಇಲ್ಲೇ ಇದು ಮಾಡತ್ತೀನಿ ರೀ ನಾನು. ಇಲ್ಲಿ ತಂದು ಒಕ್ಕಟ್ತಾರಂದ್ರೆ ನಾನು ಎರಡು ಮೂರು ಎರಡು ಮೂರು ಒಯ್ದಿಕೆರೆ ಅಲ್ಲಿ ಒಯ್ದು ಒಕ್ಕಟ್ಯಾರ ರೀ. ಆ ಕಡೆ ದೂರ ಅದ ರೀ ಒಂದು ಸ್ವಲ್ಪ ಕ ಆ ಕಡೆ ಒಯ್ದು ಒಕ್ಕಟ್ದಂದ್ರೆ ಏನೂ ಅನ್ಸಂಗಿಲ್ಲಲ್ರಿ. ಇಲ್ಲೇ ಸನೀರನ ಎಲ್ಲ ಮನೆ ಎಲ್ಲ ಗದಡ ಗದಡ ಆತಾವ, ಹುಳ ಹುಬ್ಬಟಿ ಅಂತೂ ಭಾಳ ಬರ್ತಾವೆ. ಅದಕ್ಕಾಗಿ ಎಲ್ಲ ಸ್ವಚ್ಛ ಮಾಡ್ಕೋಬೇಕಂತೇಳಿ ಸ್ವಚ್ಛ ಮಾಡ್ಕೊಳಕ್ಕೆ ನಿಂತೀವಿ ರೀ. ಮಾಡ್ಕೊಲಿಲ್ಲ ಅಂದ್ರೆ ಭೀ ಹಾಗೆ ಬಿಟ್ಟೆವು ಅಂದ್ರೆ ಭೀ ಭಾಳ ಅಂದ್ರೆ ಭಾಳ ನಮಗೆ ತೊಂದರೆ ಆಗುತ್ತೆ ರೀ. ಯಾಕಂದ್ರೆ ಇವತ್ತು ಬಂದಿದ್ದು ಮತ್ತು ನಾಳೆ ಬರ್ತದೆ, ನಾಳೆ ಬಂದ ನಾಡ್ದು ಬರ್ತದೆ. ಕಾಲಾಗತ್ತೆಲ್ಲ ಹುಲ್ಲೇ ಹುಲ್ಲು, ಬರೀ ಹುಲ್ಲೇ ಹುಲ್ಲು ರೀ. ಎಲ್ಲಿ ನೋಡ್ತೀರಿ ನೋಡಿರಿ. ನನಗಂತೂ ನಿನ್ನಿದೆ ನೆನ್ಸ್ಕೊಂಡ್ರೆ ಭಾಳ ಭಯನೇ ಬರತ್ತದ ರೀ. ಭಯ ಅಂದ್ರೆ ಬರ್ತಿತ್ತಿಲ್ಲ ರೀ ನನಗೆ. ನಮ್ಮ ರಾಧಿಕನ ಕಾಲಾಗೆ ಭಯ ಬತ್ರಿ. ನಾನು ಒಂದು ಸ್ವಲ್ಪ ಹೊರಗೆ ಹೋಗಿದ್ರಿ. ಹೊರಗೆ ಹೋಗೋಣ ನಮ್ಮ ಮಾಮ ನಮ್ಮ ರಚ್ಚು ಅಲ್ಲೇ ಬಿಟ್ಟಿರತ್ತೆ ರೀ. ಅಲ್ಲೇ ಓಡಾಡೇ ಓಡಾಡತ್ರಿ ಆಕೆ ಅಂತೂ. ನನಗೆ ಅದೇ ನೆನ್ಸ್ಕೊಳ್ಳೋಣ ಭಯ ಬರತೈತೆ ರೀ. ಆ ಚೆನ್ನಕ್ಕೆ ಏನರ ಆಗಿತ್ತಂದ್ರೆ, ಯಾರೂ ಇರ್ಲಾರ್ದ ಟೈಮಿಗೆ ಏನರ ಆಗಿತ್ತಂದ್ರೆ ಹ್ಯಾಂಗೆ ಅಂತೇಳಿ ನನಗೆ ಹಂಗೆ ತಿಳಿಯದ್ರಿ. ಅದ್ರ ಕಲೆಗೆ ಭಾಳ ಭಯ ಬಂದಿತ್ತು. ನೋಡಿರಿ ಇಲ್ಲಿ ಅರ್ಧ ಕಟ್ಟಿಗೆ ತೆಗ್ದು ಇನ್ನೂ ಅರ್ಧ ಕಟ್ಟಿಗೆ ಅದ. ಇಲ್ಲಿ ನೋಡಿರಿ ಅರ್ನಿ ಮೇಲೆ ಎಷ್ಟು ಅದ ಅಂತೇಳಿ, ಬರೀ ಬೆಳ್ಳಿ ಅವು ಇವು ಎಲ್ಲ ಅವೇ ರೀ. ಹಿಂದೆ ಇಂಥ ಕಟ್ಟಿಗೆ ಹಚ್ಚಾರ ರೀ. ಕಟ್ಟಿಗೆ ಬುಡಕ ಭಾಳ ಅಂದ್ರೆ ಭಾಳ ಹೊಲ್ಸದ ರೀ. ಗಿಡಗಳು ತಪ್ಪಲು ಬಿದ್ದಾವ, ಅಲ್ಲೇ ಗಲೀಜಾಗೈತಿ. ಚೀಲ ಎಲ್ಲ ಅಲ್ಲೇದು ಅಲ್ಲೇ ಒಕ್ಕಟ್ಯಾರ ರೀ ಅವ್ರಂತರೂ.
ಇದೇ ಫಸ್ಟ್ ಟೈಮ್ ನಾವು ದುಡ್ಲಿಕ್ಕಿದ್ದೇವೆ ರೀ. ಮೊದಲು ದುಡ್ಲಿಕ್ಕಿದ್ದವ್ರು ಅವ್ರು ಊರಾಗ ಇರ್ತಾರಂತ, ಇಲ್ಲಿ ಹೊಲ್ದಾಗಾರೆ ಅವ್ರು ಏನು ಮಾಡಬೇಕು. ಅದ್ರ ಕಲಾಗ ನಾವು ಇದ್ದೆ ಅಲ್ರಿ, ನಾವು ಸ್ವಚ್ಛಾಗಿ ಇಟ್ಕೋಬೇಕು. ಸ್ವಚ್ಛಾಗಿ ಇಟ್ಕೊಂಡೆ ಅಂದ್ರೆ ಹುಳ ಹುಪ್ಟಿ ಬರಲ್ಲ ಅಂತೇಳಿ ಎಲ್ಲ ಸ್ವಚ್ಛ ಮಾಡ್ತೇವೆ. ಅಲ್ಲಿ ಎಲ್ಲ ಪೈಪ್ಗಳು ತಂದು ಒಕ್ಕಟ್ಟಿರ್ರಿ ಅವರು. ಅವೇ ಪೈಪ್ಗಳು ಹಾಕಿ ಹೇಳತ್ತೀನಿ ರೀ ನಾನು. ಯಾಕಂದ್ರೆ ಇವು ಅಚಾನಕ್ ಅವ್ರಿಗೆ ಹತ್ತುತ್ತೀವಿ ಅಂದ್ರೆ ಇಟ್ಕೋತಾರೆ ರೀ, ಹತ್ತಲಿಲ್ಲ ಅಂದ್ರೆ ಅವರೇ ಒಕ್ಕಾಡ್ತಾರೆ ರೀ. ಚೀಲದಾಗ ಹಾಕಿ ಕಟ್ಟಿಟ್ಟೇವು ಅಂದ್ರೆ ಏನೋ ಇದು ಇರಂಗಿಲ್ಲ ಅಲ್ರಿ. ನಮ್ಮ ರಚ್ಚು ಅಳ್ಳತ್ತಿಳು, ರಚ್ಚುನು ತಂದುಬಿಟ್ರಿ ಅವರು. ಪಪ್ಪ ಪಪ್ಪ ಅಂತೇಳಿ ಅಳ್ಳತ್ತಿಳ್ರಿ. ಯಾಕಂದ್ರೆ ರಾಯಣ್ಣ ರಾಧಿಕಾ ಬಂದಾರಲ್ರಿ ನಂಬಲ್ಲಿ, ಅದ್ರ ಕಾಲಾಗ ಆಕಿನೂ ಯಾವಾಗ ಬರಲಿ ಅಂತೇಳಿ ನಿಂತಿಳ್ರಿ. ಅದಕ್ಕಲ್ಲೇ ಬಂದಳ್ರಿ ಆಕಿನೂ. ಇದೇ ಹುಳ ಹುಪ್ಟಿ ಕಾಲಾಗೆ ಭಯ ರೀ, ಮತ್ತು ಅದ್ರ ಕಾಲಾಗೂ ಭಯ ಇರಲ್ಲ. ಇಲ್ಲೇನು ಅಂಥದ್ದೇನು ಬರಲ್ಲ ರೀ. ಇದೇ ದೊಡ್ಡ ಹುಳ ಸಣ್ಣ ಹುಳ ಇವೇ ರೀ. ನೋಡಿರಿ ಇಲ್ಲಿ ಹಿಂದೆ ಎಟ್ಟು ಗಲೀಜದ ಅಂತೇಳಿ. ಅಲ್ಲಿ ಎಲ್ಲ ತೆಗ್ದಾರ್ರಿ. ಅಲ್ಲಿದೆಲ್ಲ ಇನ್ನೂ ಸ್ವಚ್ಛ ಮಾಡಬೇಕು ಒಂದು ಸ್ವಲ್ಪ. ಸ್ವಚ್ಛ ಮಾಡಿ ಇರುವಿ ಪೌಡ್ರ ಇದ್ರ ಪೌಡ್ರ್ ಹೊಡಿಬೇಕು ರೀ. ಮಚ್ಚರಾಗ ಪೌಡ್ರ್ ಹೊಡಿದೆ ಅಂದ್ರೆ ಎಲ್ಲ ಇದು ಆಗ್ತದೆ. ನೋಡಿರಿ ಇಲ್ಲೆಲ್ಲ ಕಟ್ಗೆ ತೆಗ್ದಿಟ್ಟಾರ ಇವಾಗ ಸೈಡಿಗೆ. ಕಟ್ಗೆ ತೆಗೆದಿಟ್ಬಳಕ ಆ ಕಡೆದೆಲ್ಲ ಸ್ವಚ್ಛ ಮಾಡ್ಯಾರ ರೀ ಒಂದು ಸ್ವಲ್ಪ, ಈ ಕಡೆದಿಟ್ಟು ಸ್ವಚ್ಛ ಮಾಡತ್ತಾರ ನೋಡಿರಿ. ಇದು ಎಷ್ಟು ಗಲೀಜು ಅದಲ್ರಿ, ಇದಕ್ಕೆ ಡಬಲ್ ಗಲೀಜು ಅಲ್ಲಿತ್ತು ರೀ. ಅಲ್ಲಿ ಗಿಡಗಳು ಇದ್ದತ್ರಿ ಸಣ್ಣ ಸಣ್ಣ ಹಿಂಗೆ ಕಂಟಿ ಅವೆಲ್ಲ ಕಡ್ದಾರ್ರಿ ಮನೆ ಹಿಂದೆನೂ. ನಾನು ನೋಡಿದ್ದಿಲ್ಲ ರೀ, ಅವರೇ ನೋಡಿರು. ನೋಡ್ಕೆರೆ ಇದಿಟ್ಟು ತೆಗ್ದೇ ಬಿಡ್ತೀನಿ ಅಂತ ತೆಗೆದ್ರಿ. ಆಮೇಲೆ ಹಿಂದ್ರಗಡೆ ಹಚ್ಚಲಿಕ್ಕೂ ಬರ್ತದಲ್ರಿ. ಯಾಕಂದ್ರೆ ಕಟ್ಟಿ ಗೋಡೆ ಇದ್ರೆ ಭೀ ಕಟ್ಟಿ ಗೋಡೆಗೆ ಏರ್ತಾವಂತ್ರಿ ಅವು. ನಿನ್ನೆ ಗೋಡೆಗೆ ಓಂಟೆ ಏರಿತ್ರಿ ಅದು ನಮ್ಮ ಮುಂದೆ. ಅದ್ರ ಹೊಡೆಯೋರು ಯಾರೂ ಇದ್ದಿದ್ದಿಲ್ಲ. ನಮ್ಮ ಮುಂದೆ ಏರ್ತು, ನಮ್ಮ ಮುಂದಿಂದೆ ಹೋಯ್ತು. ಅವರೆಲ್ಲ ಬಂದವರೆಲ್ಲ ಅಲ್ಲತ್ತಿರು, ಹಿಂದೆ ನಿಂತ್ಕೆರೆ ಅದಕ್ಕೆ ಮುಂದೆ ಹೋಗು ಹೋಗು ಅಂತೀನಿ ಅಂತ ಹೇಳತ್ತೀರಿ ಮಾಮಾಗ. ಯಾಕಂದ್ರೆ ಅವ್ರು ಹೊಡೆಯಲ್ಲಲ್ರಿ, ಹೊಡೆದ್ರೆ ಅವ್ರು ಯಾಕೆ ಎಲ್ಲರಿಗೆ ಕರ್ಕೊಂಡು ನಿಂದಿರ್ತಿರು. ಅದ್ರ ಕಾಲಾಗೆ ಅವ್ರು ಹೊಡೆಯಂಗಿಲ್ಲ ರೀ, ಒಟ್ಟು ಹೊಡೆದಿಲ್ಲ. ಹೊಡೆದವ್ರಿಗೆ ಅಂದ್ರೆ ಯಾವಾಗೂ ಹೊಡೆದವ್ರಿಗೆ ರಾಟಿ ಇರ್ತದೆ, ಭಯ ಇರಲ್ಲ, ಏನೂ ಇರಂಗಿಲ್ಲ ರೀ. ಇವ್ರಿಗೆ ಭಯನೂ ಅದ, ಅದ್ರ ಹೊಡೆದಿದ್ರೆ ರಾಟಿನೂ ಇಲ್ಲ, ಒಂದಿನನೂ ಹೊಡೆದಿಲ್ಲ ರೀ ಅದಕ್ಕೆ. ಅದ್ರ ಕಲೆಗೆ ಯಾಕೆ ಇರ್ಲಿಕ್ಕೆ ಅಂತೇಳಿ ಅವರಿಗೆ ಕಳ್ಸಿದಾರೆ. ಅವರು ಬಂದರು ಎರಡು ಮೂರು ಸಲ ಬಂದು ಕೆರೆ ನೋಡಿ ಮಾಡಿ ಮತ್ತು ಹೊಡೆದು ಮಾಡಿ ಹೋದ್ರಿ ಅವರು. ಇದೆಲ್ಲ ನೋಡಿರಿ ಎಷ್ಟು ಗಲೀಜದ ಅಂತೇಳಿ. ಒಂದು ಏನಿಲ್ಲ ಅಂದ್ರೆ ಇವರು ಇಲ್ಲಿ ಯಾರೂ ಇರಂಗಿಲ್ಲ, ಅದ್ರ ಕಲೆಗೆ ಹಾಗೆ ಬಿಟ್ಟಾರಿ. ಮಾಮನೆ ಎಲ್ಲ ತೆಗೆದ್ರು ಇವತ್ತೇ. ಮೊದಲೆಲ್ಲ ಕೆದರಿ ಮಾಡಿ ಆಮೇಲೆ ಸಣ್ಕಿಲೆ ಜೋಗುಲುಗತ್ತಾರ ನೋಡ್ರಿ ಎಲ್ಲ ತಪ್ಪಲ ತಪ್ಪಲು ಎಲ್ಲ ಇದು ಮಾಡ್ಕೆರೆ ಒಯ್ದ್ಕೆರೆ ತಿಪ್ಪಿ ಕಾಣ್ತಾ ಇರ್ತದಲ್ರಿ, ಅಲ್ಲಿ ಒಯ್ದ್ಕೆರೆ ಒಕ್ಕಟ್ಟು ಬರ್ತಾರೆ ರೀ ಹೊತ್ಕೊಂಡು ಹೊತ್ಕೊಂಡು. ಆಮೇಲೆ ಎಲ್ಲರೂ ಮಕ್ಕೊಂಡಿರ್ರಿ, ರಾಧಿಕಾ ರಾಯಣ್ಣ ಅವರು ಎಲ್ಲ. ನಾನು ಒಂದು ಸ್ವಲ್ಪ ಮಕ್ಕೊಂಡಿದ್ರಿ, ಯಾಕಂದ್ರೆ ತಲೆ ನೋವು ರೀ ನಂದು ಭಾಳ, ಅದ್ರ ಕಲೆಗೆ ಮಕ್ಕೊಂಡಿದ್ರಿ. ಚಿಕ್ಕೋಳು ಮ್ಯಾಲಾರ ಏನಿಲ್ಲ ನೋಡು ಅಂತ ಹೇಳಿದ್ರು. ಅದಕ್ಕೆ ಹ್ಞೂ ಮ್ಯಾಲೆ ಇದ್ದಾರಂತ ಹೇಳಿದ್ರಿ ನಾನು. ಅವರು ಮಕ್ಕೊಂಡಾರ ನೋಡ್ರಿ ಇಲ್ಲಿ. ನಮ್ಮ ರಚ್ಚು ಅಳ್ಳಗತ್ತಳು, ಮಕ್ಕೊಂಡಾರಿ ರಾಧಿಕಾ ರಾಯಣ್ಣ. ರಚ್ಚು ತೊಗೊಂಡ್ರಿ ನಾನು. ನಾನು ಎದ್ದಿದ್ದ, ಆಕಿನೂ ಎದ್ದಳು ಅಳ್ಳಗತನ, ಆಕಿನೂ ತೊಗೊಂಡ. ಆಮೇಲೆ ಮಾಮ ನೋಡ್ರಿ ಇಲ್ಲೆಲ್ಲ ಹುಲ್ಲಿತ್ತಲ್ರಿ, ಒಟ್ಟು ಕೆತ್ತಿ ಆಮೇಲೆ ಸನ್ಕಿಲೆ ಕೆದರ್ಕೊಂಡು ಹೊತ್ಕೊಂಡು ನಡೆದ್ರಿ. ಭಾಳ ಭಾರ ಇತ್ತತ್ರಿ ಅದು, ಅಂದ್ರೆ ಮಣ್ಣ ಪಿಣ್ಣ ಎಲ್ಲ ಹಾಕ್ಯಾರ್ರಿ ಅದ್ರಾಗ. ಅದ್ರ ಕಲೆಗೆ ವಜನ್ ಆಗ್ಯದ್ರಿ, ಅದನ್ನು ವಜನ್ ಆಗ್ಯದ ನೋಡ್ರಿ. ಎಲ್ಲ ಸ್ವಚ್ಛ ಮಾಡಿದ್ರು ನೋಡ್ರಿ ಅವರು. ಇನ್ನೊಂದು ಸ್ವಲ್ಪ ಅದ ರೀ, ಅದೇ ಇಷ್ಟು ತೆಗೆದ್ರಂದ್ರೆ ಆಯ್ತು ರೀ, ಎಲ್ಲ ಸ್ವಚ್ಛ ಆದಂಗೆ ಹೊತ್ಕೊಂಡು ನಡ್ದಾರ್ರಿ ಅವರು. ಎಲ್ಲ ಪತ್ರ ಪಿತ್ರ ಎಲ್ಲ ತೆಗ್ದಾರ. ತೆಗೆದ ಬಳಿಕ ನಮ್ಮ ರಚ್ಚುನು ಚೀರಾಡ್ತಾಳ್ರಿ ಈಕೆ ಒಂದು ಸವನ, ಸುಮ್ಮನೆ ಕುಂದ್ರಂಗಿಲ್ಲ. ಈ ಕಡೆ ನೋಡ್ರಿ ಇವಾಗ ಎಷ್ಟು ಚಂದ ಕಾಣತ್ತದ ಅಂತೇಳಿ. ಆಗಳ ಫುಲ್ ಗಲೀಜು ಕಾಣತೈತ್ರಲ್ರಿ, ಭಾಳ ಅಂದ್ರೆ ಭಾಳ ಗಲೀಜು ಕಾಣತಿತ್ತು. ಕಟ್ಟಿಗೆ ಅಂತೂ ಕಂಡಪಟ್ಟಿದ್ದು, ಇವಾಗ ಸ್ವಚ್ಛ ಮಾಡ್ಯಾರ ಎಲ್ಲ. ಆಮೇಲೆ ಇಲ್ಲಿ ಅರ್ನಿ ಮೇಲಿಂದ ತೆಗಿಲಿತ್ತಾರ ನೋಡ್ರಿ ಇವಾಗ. ಈ ಕಡೆ ಸೈಡಿಗೆ ಮನೆ ಹಿಂದೆ ಈಚೆ ಕಡೆ ಸೈಡಿಗೆ ಅರ್ನಿ ಅದ ರೀ. ಅಲ್ಲೆಲ್ಲ ಬೆಳ್ಳಿ ಗಿಡ ಗಂಟಿ ಅವೇ ಇದ್ದು ರೀ, ಅವೆಲ್ಲ ಕಿತ್ತ್ಯಾರ ರೀ. ಕಿತ್ತಿ ಸಣ್ಕಿದಿಂತ ಎಲ್ಲ ಜೊಕೊಳತ್ತಾರ ನೋಡ್ರಿ ಇವಾಗ. ಜಾಸ್ತಿ ಗಲೀಜಿತ್ತಂದ್ರೆ ಜಾಸ್ತಿ ಇದು ಆಗ್ತದೆ ಅಂತೇಳಿ ತೆಗೆದ್ರಿ ಅವರು. ಮಾಡೋಕೆಲ್ಲ ಎಲ್ಲ ಒಮ್ಮೆಗೆ ಮಾಡತ್ತಾರೆ ಅವರು. ಮಾಡಿದ್ರಂದ್ರೆ ಆಯ್ತು ರೀ, ಮತ್ತೆ ಹೊಳ್ಳಿ ಹೊಳ್ಳಿ ಮಾಡೋದು ಹತ್ತಂಗಿಲ್ಲಲ್ರಿ. ಅಷ್ಟೇ ಸ್ವಲ್ಪ ಸ್ವಲ್ಪ ಬತ್ತಂದ್ರೆ ಹೋದ ಹೋತಾ ಬರ್ತಾ ತೊಕ್ಕೊಳಕ್ಕೆ ಬರ್ತದೆ ರೀ. ಹಂಗೆ ಎಲ್ಲ ಒಮ್ಮೆಗೆ ತೆಗೆದಂದ್ರೆ ಆಗಲ್ಲ ರೀ ಅವ್ರಿಗೂ, ಒಟ್ಟು ಒಮ್ಮೆಗೆ ತೆಗಿಲಿತ್ತಾರ. ಇನ್ನು ಆಚೆ ಕಡೆ ಸೈಡ ಪರಿಶಿ ಇನ್ನು ಅಲ್ಲೂ ಭಾಳ ಅದಾವೆ ರೀ ಗಿಡ ಅಂತ, ಅವನು ಯಾವಾಗ ತೆಗಿತಾರೇನೋ ಚಂತನ ಇದೆ ಆಗ್ಲಕತ್ತದ, ಅವನು ತೆಗಿಬೇಕಲ್ರಿ, ತೆಗೆಯೋದೇ ಆಗಂಗಿಲ್ಲ. ಅದ್ರ ಕಲೆಗೆ ಎಷ್ಟು ಆಗ್ತದೆ ಅಷ್ಟು ತೆಗಿಲಿತ್ತಾರೆ ರೀ ಅವರು. ಈ ಕಡೆ ಎಲ್ಲ ನೋಡ್ರಿ ಎಷ್ಟು ಸ್ವಚ್ಛತೆ ಆಗ್ಯದ ಅಂತೇಳಿ ಇವಾಗ. ಎಲ್ಲ ಮಚ್ಚರಾಗ ಪೌಡ್ರ್ ಹೊಡೆದಾರೆ ಅವರು, ಮಚ್ಚರಾಗ ಆಗ್ಬಾರ್ದು ಅಂಥೇಳಿ. ಆ ಕಡೆ ಒಂದೇ ಸೈಡ ಹೋಗಿ ಬಡಿಗೆ ಇಟ್ಟಾರೆ ಅವರು. ಈ ಕಡೆ ಇದ್ದು ರೀ ಎಲ್ಲ ಆಚೆ ಕಡೆ ಒಯ್ದಿಟ್ಟಾರ. ಎಲ್ಲರೂ ಎದ್ರು ಮಾಡಿರು. ಬಾಂಡೆ ತಿಕ್ಕಿದ ಎಲ್ಲ ಮಾಡಿದ್ರಿ. ನೀರು ಇದ್ದಿತ್ತಲ್ಲ ಅದಕ್ಕೆ ನೀರು ತರಕ್ಕೆ ಹೊಂಟಿ ನೋಡ್ರಿ ಇವಾಗ. ನೀರು ಚಾಲು ಮಾಡ್ಯಾರ ರೀ ಮಾಮ ಅಲ್ಲಿ. ಅವರು ಬಂದರು, ನಾನು ತುಂಬ್ತೀನಿ ತಾ ಅಂತೇಳಿ. ಯಾಕಂದರೆ ಡೇರ್ ನಂಗೆ ತುಂಬ್ಲಿಕ್ಕೆ ಬರಲ್ಲ ರೀ, ಕಾಲು ಜಾರ್ತಾವ, ಅದಕ್ಕೆಲ್ಲ ಅವರೇ ತುಂಬ್ತಾರೆ. ನನ್ನ ನಾನು ಯಾಕೆ ಇರ್ಲಿಕ್ಕೆ ಅಂತೇಳಿ ಬಿಟ್ರಿ. ಕೊಡಗಳು ಕೊಟ್ಟು ಕೊಡು ಅಂತ ಹೇಳಿದ್ರು. ಕೈ ಅವರು ಹೊಲಸಾಗ್ಯವಲ್ಲ ರೀ, ಅದ್ರ ಕೆಳಗೆ ಕೈ ತೊಗೊಂಡ್ರು ಸ್ವಚ್ಛಾಗಿ ಕೈ ತೊಗೊಂಡು ಮಾಡಿ ನೀರು ತುಂಬ್ಲಕ್ಕಂತೇಳಿ ಅಲ್ಲಿ ಹೋಗಿ ಕರೆಂಟ್ ಇದಕ್ಕೆ ಹೋಗ್ಯಾರೆ. ನೀರು ಕರೆಂಟ್ ಇದು ಚಾಲು ಮಾಡಿ ಬಂದ್ರಿ, ಪಟ ಪಟ ತುಂಬಬೇಕಂತೇಳಿ. ನಾ ನಾ ಒಬ್ಬಾಕಿ ತುಂಬ್ಲತ್ತಂದ್ರೆ ರಚ್ಚು, ರಾಧಿಕಾ ಇವರೆಲ್ಲರು ಬರ್ತಾರೆ ಇಲ್ಲಿ ಹಾಳಬ್ಬಲ್ಲಿ. ಅದ್ರ ಕಲೆಗೆ ಬ್ಯಾಡ ಬ್ಯಾಡ ಅಂತೇಳಿ ಅವರು ತುಂಬ್ಲಕತ್ತಾರೆ ರೀ. ಅವ್ರು ತುಂಬ ತುಂಬ ಕೊಟ್ರೆ ನಾವು ಎಲ್ಲಿಗೆ ಬರ್ತದಲ್ಲ ರೀ. ಆಮೇಲೆ ರಚ್ಚುಗೆ ನೋಡ್ಕ್ಯಾರ ಅವ್ರ ಪಪ್ಪ, ರಚ್ಚು ಒಯ್ಯಿ ಮೊದಲು ರಚ್ಚುಗೆ ಒಯ್ಯಿ ಅನ್ಕೋತ ನಿಂತ್ರಿ ಅವರು. ಇನ್ನೂ ನೋಡಿಲ್ಲ ರೀ ಈಕಿಗೆ, ನೋಡಿದ್ರಂದ್ರೆ ಅಂತಾರೆ ಅವ್ರು ರೀ. ಇಲ್ಲಿ ಬಂದು ನಿಂತೇವ್ರಿ, ಅಲ್ಲಿಗೆ ಚಾಲು ಮಾಡ್ದೋಳ್ರಿ. ಒಯ್ ಒಯ್ ಮೈಕ್ದಲಕ್ಕಿಗೆ ಈಕಿ ಬಂದಳತ್ತೀರಿ, ಬಿಡು ಬೇಡ ಒಯ್ ಅನ್ನತ್ತೀರಿ ಈಕಿಗೆ. ಯಾಕಂದ್ರೆ ಇದೇ ರಾಟಿ ಬಿತ್ತಂದ್ರಿ ನಾಳೆಗೆ ನಾವು ಯಾರೂ ಇರ್ಲಾರ್ದ ಕಡೆ ಬರ್ತಾರೆ ರೀ ಅವರು. ಅದ್ರ ಕಲೆಗೆ ಒಯ್ಯಿ ಅಂತಾರೆ ಅವರು. ನಾವು ಒಟ್ಟು ಈ ಕಡೆ ಬಿಟ್ಟಿಲ್ಲ ರೀ ಅವ್ರಿಗೆ, ಈಗ ಯಾಕೆ ಯಾವಾಗಲೂ ಬಿಟ್ಟಿಲ್ಲ ರೀ. ಈಗ ನಾನು ಬಂದಿನಂತೇಳಿ ಬಂದಳು ರೀ ಈಕಿ. ಹಂಡ್ಯಾಕ ಹಂಡ್ಯಾಲ್ಲಿ ಇಡ್ಲಿಕ್ಕೆ ಬರಲ್ಲ ಅಂತೇಳಿ ಹಂಡ್ಯಾಗ ಎತ್ತಿ ಬರಕತ್ರಿ ಅವರು. ನಾಲ್ಕು ಕೊಡ ಒಯ್ದಿಟ್ಟು ಬರತನ. ಆಮೇಲೆ ಅದನ್ನು ತುಂಬ್ತಾರೆ ರೀ. ನೀರಲ್ಲಿ ಬಾಜು ಚಾಲು ಮಾಡ್ತೀರಿ, ಯಾಕಂದ್ರೆ ಅಲ್ಲೆಲ್ಲ ಸ್ವಚ್ಛ ಮಾಡ್ತಾರಲ್ಲ ರೀ, ಅದ್ರ ಕಲೆಗೆ ಇಲ್ಲಿ ತ ಚಾಲು ಮಾಡಿದ್ರಿ ಅವರು. ಅಲ್ಲಿ ನೀರು ಬಂದು ಅಂದ್ರೆ ಮತ್ತೆಲ್ಲ ರಾಡಿ ರಾಡಿ ಆಗ್ತದೆ ಅಂತೇಳಿ ಇಲ್ಲೇ ಚಾಲು ಮಾಡಿದ್ರಿ. ಆಯ್ತು ರೀ, ಎಲ್ಲ ಕೊಡಗಳು ಮೂರು ಕೊಡ ಅವ, ಆಮೇಲೆ ಒಂದು ಹಂಡೆ ಐತ್ರಿ. ಅವು ಎಷ್ಟು ತುಂಬ್ಕೊಂಡೇವು ಅಂದ್ರೆ ಆಯ್ತು ನೋಡ್ರಿ. ನಾನು ಒಂದು ಎದ್ದೀನಿ, ಅವ್ರೊಂದು ತೊಗೊಂಬಂದು, ಅವರು ಎರಡು ತೊಗೊಂಬಂದರು. ಆಮೇಲೆ ನಾನು ಅದೊಂದು ಹಂಡೆ ತರಕ್ಕೆ ಬಂದ್ರಿ. ಹಂಡೆ ಬಾಯಿ ಒಂದು ಸ್ವಲ್ಪ ಅಡ್ಡಲ ಅದ ರೀ, ಅದ್ರ ಕಲೆಗೆ ಅದು ಚೆಲ್ತದ್ರಿ ಮೈ ಮೇಲೆಲ್ಲ. ಅಂದ್ರೆ ಭೀ ಹಾಗೆ ಎತ್ಕೊಂಡು ಹೋಗ್ಬೇಕು ರೀ ಅದಕ್ಕೆ. ಅಲ್ಲಿ ಒಯ್ದು ಇಟ್ಟು ತುಂಬೇಕನ್ನ ನಾವು ಒಯ್ದು ಮತ್ತೆ ಬರಕೆ ಮಾಡಿ ಬರ್ಬೇಕಾಗ್ತದೆ. ಅದ್ರ ಕಲೆಗೆ ಹಾಗೆ ಎತ್ಕೊಂಡು ನಡ್ದೀನಿ ರೀ. ನೋಡಿರಿ ಎತ್ಕೋದ್ರಾಗೆ ಚಲ್ತು, ಇನ್ನು ಇದು ಮಾಡಿದ್ರೆ ಚೆಲ್ಲಲತ್ತೀರಿ.
ತೊಗೊಂಡು ಹೋಗ್ಬೇಕು ರೀ ನೀರೆಲ್ಲ. ಇನ್ನೂ ನಾಳೆ ಕರೆಂಟ ಯಾವಾಗ ಬರ್ತಾವೆ ಗೊತ್ತಿಲ್ಲ ರೀ. ನಾಳೆ ಮುಂದಿನ ವಾರದಲ್ಲ ರೀ, ಅದಕ್ಕೆ ಯಾವಾಗ ಬರ್ತಾವೆ ಗೊತ್ತಿಲ್ಲ. ಹೀಗೆ ಯಾವಾಗ ಬ ಕರೆಂಟ್ ಇದ್ದಾಗೆ ಮಧ್ಯಾಹ್ನಾಳಿಗೆ ತುಂಬ್ಕೊಂಡ್ರಿ ನಾನು. ನಮ್ಮ ರಚ್ಚು ರಾಯಣ ನಿಂತಾರೆ ಅವರು, ಮಾಮನೂ ಹೋದ್ರಿ ಕರೆಂಟ್ ಬಂದ್ ಮಾಡಕ್ಕೆ. ಕರೆಂಟ್ ಬಂದ್ ಮಾಡ್ದಂದ್ರೆ ಆಯ್ತು ರೀ, ನೀರು ಕಟ್ಟಾತಾವ ಅಲ್ಲಿ. ನೀರೆಲ್ಲ ಈಗ ಬಿಡೋದೇನಿಲ್ಲ ರೀ, ಮಳಿನೇ ಹೊಂಟದ, ನೀರೆಲ್ಲಿ ಬಿಡ್ತಾರೆ. ಬಂದ್ ಮಾಡಿ ಎಲ್ಲ ಇದು ಮಾಡ್ಕೆರೆ. ಇದು ಕರೆಂಟ್ ನಮ್ಗೆ ಗೊತ್ತಾಗಲ್ಲ ರೀ, ಮೋಟ್ರ ಇವು ಅವು ಇವು ಏನಾನ ಅಂತಾರೆ. ಎಲ್ಲರೂ ಹೊಲ್ದಾಗಿದ್ದವ್ರಿಗೆ ಗೊತ್ತ, ನಾವು ಹೊಲದಾಗಿಲ್ಲ ಮನೇಲಿ, ನಮಗೇನು ಗೊತ್ತಾಗಬೇಕಲ್ರಿ. ಬಂದ್ ಮಾಡಿ ಇದು ಮಾಡ್ಕೆರೆ ಬಂದ್ರು ರೀ ಅವರು ಹೊಳ್ಳಿ ವಾಪಸ್. ನೋಡಿರಿ ಕರೆಂಟ ಇಲ್ಲಿ ಅದ್ರ ಬಲ್ನು ಭಾಳ ಹೊಲಸದ ರೀ. ಇಲ್ಲಿ ನೋಡಿರಿ ಹಾಸ್ಟೆಲ್ ಐತ್ರಿ, ದೊಡ್ಡ ಹಾಸ್ಟೆಲ. ಆಜು ಬಾಜು ಒಂದು ಎರಡು ಮನೆ ಅದಾವೆ ರೀ. ನಮ್ಮ ಮೆಟ್ಗಿಂದಂತ್ರ ಮನೆಗಳು ಅದಾವೆ ರೀ. ಇದಿಷ್ಟು ಶೇಂಗಾ ಹಾಕ್ಯಾರ ರೀ, ಶೇಂಗಾ ಐತೆ ನೋಡ್ರಿ ಇದು ಶೇಂಗಾ ಬೆಳ್ಳಿ. ಹಿನಾಕೆ ಶೇಂಗಾ ಕಿತ್ಕೆರೆ ಹರಿಬೇಕು ರೀ, ಮಳಿನೇ ಹೊಂಟತೆ ಬಿಟ್ಟಾರ್ರಿ ಅವರು. ಎಲ್ಲ ಆಯ್ತು ರೀ. ಇವಾಗ ಇವಾಗ ಬಾಳೆ ಹೊಲ್ದಂದು ಸ್ವಚ್ಛ ಮಾಡತ್ತಾರೆ ಅವರು. ಒಂದು ಎರಡು ಮೂರು ವರ್ಷದಿಂದ ಇಟ್ಟಾರ ರೀ ಅದು, ಯಾವಾಗ ಇಟ್ಟಾರ ಏನು ಸುದ್ದಿ, ಒಟ್ಟು ಇದನ್ನೇ ಆಗ್ಬಿಟ್ಟದೆ ಅದಂತ್ರ. ಫುಲ್ಲ ಹೊಲ ತುಂಬ ಬಾಳೆ ಇದನ್ನೇ ಆಗ್ಯಾವ. ಅದಕ್ಕೆ ನಮ್ಮ ಅಂಜಿಕೆಗೆ ಕಾಲ ನಮಗೆ ಚುಕ್ಕೊಳವ ಅಂಥೇಳಿ ಅವರು ಸ್ವಚ್ಛ ಮಾಡತ್ತಾರೆ ರೀ. ಇಲ್ಲಿಕಂದ್ರೆ ಸ್ವಚ್ಛ ಮಾಡೋರು ಅಲ್ರಿ ಅವ್ರು, ಒಬ್ಬರೇ ಇದ್ರಂದ್ರೆ ಅವ್ರದ್ದು ಎಷ್ಟು ಅದಾವ್ರಿ ದಂತಿ ಮಾಡಿಬಿಡ್ತೀರಿ ಅವರು. ನಮ್ಮ ಚುಕ್ಕಳವಲ್ರಿ, ಅದ್ರ ಕಲೆಗೆ ಅವರು ಎಲ್ಲ ಕ್ಲೀನಾಗಿರ್ಬೇಕಲ್ಲ ಅಂತೇಳಿ ಚುಕ್ಕಳು ಓಡಾಡ್ತಾವೆ ಮಾಡ್ತಾವೆ ಅಂತೇಳಿ ಸ್ವಚ್ಛ ಮಾಡತ್ತಾರೆ ರೀ ಅವರು. ಆ ಕಡೆದೆಲ್ಲ ಸ್ವಚ್ಛ ಐತ್ರಿ. ಇದೆಷ್ಟು ಸ್ವಚ್ಛ ಐತಂದ್ರೆ ಆಯಿತು. ಆಮೇಲೆ ನಾಳೆಗೆ ಅಲ್ಲಿ ಹಿಂದಿನ ಪರ್ಶಿ ತಂದು ಇಡ್ತಾರೆ ರೀ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ ನಾನು. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತಾರೆ ರೀ. ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ.